First raid. Raiders ಒಂದು ಅಂಕ, ಯಂಗ್ ಬುಲ್ಸ್ ಒಂದು ಅಂಕಗಳನ್ನು ಪಡೆದಿದ್ದಾರೆ. ಯಂಗ್ ಬುಲ್ಸ್ ಕೊನೆಯ ಪಂದ್ಯ, ಫೈನಲ್ ಪಂದ್ಯ. ಎಲ್ಲ ವೀಕ್ಷಕರೆಲ್ಲ kabaddi ಪಂದ್ಯದ ಫೈನಲ್ ಪಂದ್ಯ ವೀಕ್ಷಿಸಕ್ಕೆ ಬರಬೇಕು. ಫೈನಲ್ ಪಂದ್ಯ ನಡೀತಾ ಇದೆ, ಎಲ್ಲರೂ ಬರಬೇಕು. ಅತ್ಯುತ್ತಮವಾದ ಪ್ರದರ್ಶನ ಎರಡು ತಂಡದವರಿಂದ. ಅಷ್ಟೊತ್ತಿಂದ ಅತ್ಯುತ್ತಮವಾಗಿ ಆಡ್ತಾ ಇದ್ದಾರೆ.
ಬೋನಸ್.
ಹೇಳ್ಬಾರ್ದು, ಹೇಳ್ಬಾರ್ದು, ಆಟಗಾರರು ಹೇಳ್ಬಾರ್ದು. ಅತ್ಯುತ್ತಮವಾದ ಟ್ಯಾಕಲ್, ಅತ್ಯುತ್ತಮವಾದ ಟ್ಯಾಕಲ್,
ಕೊಡ್ರಿ ಕೆಲಸ.
ಅತ್ಯುತ್ತಮವಾದ ಟ್ಯಾಕಲ್ ಅನ್ನು ಮಾಡಿದ್ದಾರೆ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣದವರು. ಅತ್ಯುತ್ತಮವಾಗಿ ಆಡ್ತಾ ಇದ್ದಾರೆ. ಮಿಸ್ ಆಗಿದೆ, ಮಿಸ್ ಆಗಿದೆ, ಮಿಸ್ ಆಗಿದೆ. ಮೇಡಮ್ ಅವರು ಹುಷಾರಾಗಿರ್ಬೇಕು. ಅತ್ಯುತ್ತಮವಾದ ಆಟ. ಜೆರ್ಸಿ ನಂಬರ್ 7 ಅತ್ಯುತ್ತಮವಾಗಿ ರೈಡ್ ಮಾಡ್ತಾ ಇದ್ದಾರೆ. ಬೆಳಗ್ಗೆಯಿಂದನೂ ಅತ್ಯುತ್ತಮವಾದ ರೈಡಿಂಗ್ಸ್ ನಡೆಸ್ತಾ ಇದ್ದಾರೆ. ಯಂಗ್ ಬುಲ್ಸ್ ತಂಡದವರು ಅತ್ಯುತ್ತಮವಾಗಿ ಆಡ್ತಾ ಇದ್ದಾರೆ. ಹಾಗೂ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣದವರು ಕೂಡ ಬಿ ಟೀಮ್ ಅಚ್ಚುಕಟ್ಟಾಗಿ ಆಡ್ತಾ ಇದ್ದಾರೆ. ಅತ್ಯುತ್ತಮವಾದ ಪ್ರದರ್ಶನ. ಚಪ್ಪಾಳೆ ತಟ್ಟಬೇಕು ಪ್ರೇಕ್ಷಕರೆಲ್ಲರೂ, ಚಪ್ಪಾಳೆ ತಟ್ಟಿ ಹುರಿದುಂಬಿಸ್ಬೇಕು ಹುಡುಗರಿಗೆ, ಯುವ ಆಟಗಾರರಿಗೆ ಪ್ರೋತ್ಸಾಹಿಸಬೇಕು ಎಲ್ಲರೂ. ಚಪ್ಪಾಳೆ ತಟ್ಟಿದ್ರೆ ಎಲ್ಲರಿಗೂ ಕೂಲ್ ಡ್ರಿಂಕ್ಸ್ ಇದೆ.
ಏಯ್ ಸೂಪರ್ ಅಮ್ಮ.
ಎಲ್ಲರಿಗೂ ಚಪ್ಪಾಳೆ ತಟ್ಟಿದ್ರೆ ಕೂಲ್ ಡ್ರಿಂಕ್ಸ್ ಇದೆ. ರೈಡರ್ ಸೇಫ್ ಒಂದು ಅಂಕ Krantiveera Sangolli Rayanna B team. Kengeri versus Basavanagudi Bulls, Young Bulls.
ಏಯ್ ಸೂಪರ್ ಅಮ್ಮ.
ಅತ್ಯುತ್ತಮವಾದ ಟ್ಯಾಕಲ್, ಜೆರ್ಸಿ ನಂಬರ್ 22 ಅತ್ಯುತ್ತಮವಾದ ಟ್ಯಾಕಲ್ ಮಾಡಿದ್ದಾರೆ. Jersey number 22.
Jump.
ಅತ್ಯುತ್ತಮವಾದ ರೈಡಿಂಗ್.
ಏ ಸೂಪರ್ ಅಮ್ಮ.
ಸಚಿನ್ ಅವರು ವಿಫಲರಾಗಿದ್ದಾರೆ. ಉತ್ತಮ ಸಚಿನ್ ಅವರು ಉತ್ತಮವಾದ ಕ್ಯಾಚ್. ಸೂಪರ್. ನಮ್ಮ ಊರಿನ ಯುವ ಆಟಗಾರ ಉತ್ತಮವಾದ ಕ್ಯಾಚ್. ಉತ್ತಮ ರೈಡರ್ ಅನ್ನು ಕ್ಯಾಚ್ ಹಾಕಿ ಸಚಿನ್ ಅವರು.
ಏ ರಡರು.
ಅಂಪೈರ್ ಇದಾರೆ, ಅಂಪೈರ್ ಇದಾರೆ. Raider safe, raider safe, out. ಯಾವುದೇ ರೀತಿ ದಯವಿಟ್ಟು ಟಚ್ ಆಗಿದ್ರೆ, ಜೆರ್ಸಿ ಟಚ್ ಆಗಿದ್ರೆ ದಯವಿಟ್ಟು ಒಪ್ಕೊಂಡ್ಬಿಡ್ಬೇಕು. ಸಚಿನ್ ಅವ್ರು ಬರ್ತಾ ಇದಾರೆ. ಚಪ್ಪಾಳೆ ತಟ್ಟಬೇಕು ಪ್ರತಿಯೊಬ್ರು. ತಟ್ಟಿ ತಟ್ಟಿ ಪ್ರೋತ್ಸಾಹಿಸ್ಬೇಕು ಎಲ್ಲಾರು. ಉತ್ತಮ ಕ್ಯಾಚರ್ ಆದಂತ ಸಚಿನ್ ಅವರು ಬರ್ತಾ ಇದ್ದಾರೆ. ಅಂಪೈರ್ ಇದ್ದಾರೆ, ಆಟಗಾರರು ತಲೆ ಕೆಡಿಸ್ಕೋಬಾರ್ದು. ನಿಮ್ಮ ಆಟ ನೀವು ಪ್ರದರ್ಶಿಸ್ತಾ ಇರ್ಬೇಕು. ಆಟಗಾರರು ಇದ್ದಾರೆ. Bonus point. ಅತ್ಯುತ್ತಮವಾದ ರೈಡ್ ಮಾಡ್ತಾ ಇದ್ದಾರೆ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣದವರು. ಅತ್ಯುತ್ತಮವಾಗಿ ಆಡ್ತಾ ಇದ್ದಾರೆ ಎರಡು ತಂಡದವರು. ಯಂಗ್ ಬುಲ್ಸ್ ವರ್ಸಸ್ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣದವರು. ರೈಡರ್ ಸೇಫ್ ಆಗಿ ಎಲ್ಲರೂ ಚಪ್ಪಾಳೆ ತಟ್ಟಬೇಕು. ಅತ್ಯುತ್ತಮವಾದ ರೈಡ್ ಯಂಗ್ ಬುಲ್ಸ್ ತಂಡದಿಂದ. ಜೆರ್ಸಿ ನಂಬರ್ 7 ಆಡ್ತಾ ಇದ್ದಾರೆ, ಅತ್ಯುತ್ತಮವಾಗಿ ಆಡ್ತಾ ಇದ್ದಾರೆ. ಜೆರ್ಸಿ ಯಂಗ್ ಬುಲ್ಸ್ ತಂಡ 3, ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ 10. 10 ಅಂಕಗಳನ್ನು ಪಡೆದಿದ್ದಾರೆ. 10 ಅಂಕಗಳನ್ನು ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ, 3 ಅಂಕಗಳು ಯಂಗ್ ಬುಲ್ಸ್ ತಂಡ. ಎರಡು ತಂಡಗಳು ಅಚ್ಚುಕಟ್ಟಾಗಿ ಶಿಸ್ತಿನಿಂದ ಆಡ್ತಾ ಇದ್ದಾರೆ. ಅತ್ಯುತ್ತಮವಾದ ಪ್ರದರ್ಶನ. ಚಪ್ಪಾಳೆ ತಟ್ಟಬೇಕು ಪ್ರೇಕ್ಷಕರೆಲ್ಲರೂ ದಯವಿಟ್ಟು.
Both the teams last 1 minute for first set.
ಕೋರ್ಟ್ ಚೇಂಜ್ಗೆ ಕೇವಲ 1 ನಿಮಿಷಗಳ ಕಾಲಾವಕಾಶ ಎರಡು ತಂಡದವರಿಗೂ. ಅಂಕ ಯಂಗ್ ಬುಲ್ಸ್ 3, ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ 10. 10 ಅಂಕಗಳನ್ನು ಪಡೆದಿದ್ದಾರೆ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣದವರು. ಯಂಗ್ ಬುಲ್ಸ್ ತಂಡದವರು 3 ಅಂಕಗಳು. ಪವನ. ಅತ್ಯುತ್ತಮವಾದ ಆಟ ಇವರು ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣದವ್ರದ್ದು. ಅತ್ಯುತ್ತಮವಾದ ಆಟ, ಅಚ್ಚುಕಟ್ಟಾಗಿ ಫೈನಲ್ ಪಂದ್ಯಾವಳಿಯನ್ನು ಬಹಳ ಹದ್ದಿನ ಕಣ್ಣಿನಂತೆ ಆಡ್ತಾ ಇದ್ದಾರೆ. ಯಂಗ್ ಬುಲ್ಸ್ ತಂಡದ ಅಂಕ 3. ಬಹಳ ಅಚ್ಚುಕಟ್ಟಾಗಿ ಆಡ್ತಾ ಇದ್ದಾರೆ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣದವರು. ಬಿ ಟೀಮ್ ಅವರು ಹದ್ದಿನ ಕಣ್ಣಿನಂತೆ ಆಟ, ಅಂಕಗಳನ್ನು ಗಳಿಸಿ ಅತ್ಯುತ್ತಮವಾದ ಪ್ರದರ್ಶನ. ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣದವ್ರದ್ದು ಅತ್ಯುತ್ತಮವಾದ ಪ್ರದರ್ಶನ ನಡೆಸ್ತಾ ಇದ್ದಾರೆ. kabaddi ಪಂದ್ಯಾವಳಿ, ಫೈನಲ್ ಪಂದ್ಯಾವಳಿ. ಎಲ್ಲ ವೀಕ್ಷಕರು ಚಪ್ಪಾಳೆ ತಟ್ಟಬೇಕು.
ಒಳ್ಳೆ ಮಾತಲ್ಲಿ.
ಅತ್ಯುತ್ತಮವಾದ ಆಟ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನವರ ಆಟ. ಬಸವನಗುಡಿ ತಂಡದವರು ಭಾರಿ ಎಫೆಕ್ಟಿನಲ್ಲಿದ್ದಾರೆ. ಅಂಕ ಬರೋದಕ್ಕೆ ಸ್ವಲ್ಪ ತಡ ಆಗ್ತಾ ಇದೆ ಅವ್ರಿಗೆ. ಸಚಿನ್ ಅವರು ಪ್ಲಾನ್ ಮಾಡಬೇಕು, ಅಂಕ ನೋಡಿ ಪ್ಲಾನ್ ಮಾಡ್ಕೋಬೇಕು. 10-3, 10-3. ಎರಡು ತಂಡಗಳು ಅತ್ಯುತ್ತಮವಾಗಿ ನಡೆಸ್ತಾ ಇದ್ದಾರೆ. ಅತ್ಯುತ್ತಮವಾಗಿ ರೈಡ್ ಅನ್ನು ಮಾಡಿದ್ದಾರೆ ಜೆರ್ಸಿ ನಂಬರ್ 11. ಜೆರ್ಸಿ ನಂಬರ್ 11 ಅವರು ಅತ್ಯುತ್ತಮವಾಗಿ ಆಡಿದ್ದಾರೆ.
ಕ್ಯಾಮ್ರಾಮ್ಯಾನ್ಸ್ ಇದು ನಮ್ಮ ಮೀಡಿಯಾದವ್ರು ಎಲ್ಲೆಲ್ಲಿದ್ದಾರೆ ಅಂದ್ರೆ ಮನೆಗಳ ಮೇಲೆಲ್ಲ ಇದ್ದಾರೆ ಮೀಡಿಯಾದವರು. ಎಲ್ಲೇ ಜಾಗ ಸಿಗುತ್ತೋ ಅಲ್ಲೆಲ್ಲ ಇರ್ತಾರೆ ಮೀಡಿಯಾದವರು. ಉತ್ತಮವಾದ raid, jersey number 2 out. ಅಂಕ ಇವಾಗ ವಾಲಿದೆ ನಮ್ಮ ಯಂಗ್ ಬುಲ್ಸ್ ಕಡೆಯವ್ರಿಗೆ. ಯಂಗ್ ಬುಲ್ಸ್ ಕಡೆಯವ್ರಿಗೆ ಅಂಕ ವಾಲಿದೆ. ಮನೋಜ್ ಅವರು ಉತ್ತಮವಾದ ರೈಡ್ ಮಾಡ್ತಾ ಇದ್ದಾರೆ. ಮನೋಜ್ ಅವರು ಉತ್ತಮವಾದ ರೈಡ್, ಮನೋಜ್ ಅವರು ಉತ್ತಮವಾದ ರೈಡ್ ಮಾಡಿ ಅಂಕ ಗಳಿಸಿದ್ದಾರೆ. ನಮ್ಮ ಸಚಿನ್ ಅವರು ಔಟ್ ಆಗಿದ್ದಾರೆ. ಬೋನಸ್ ಕೈ ತಪ್ಪಿದೆ ಯಂಗ್ ಬುಲ್ಸ್ ಅವ್ರಿಗೆ. ಅಂಕ ಕೈಗೆ ಸಿಗದೆ ಬೋನಸ್ ಪಾಯಿಂಟ್. Time out. Chandu, ಅಂಕ ಎಷ್ಟು ಜೋರಾಗಿ? 11-5. ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ 11, ಯಂಗ್ ಬುಲ್ಸ್ 5. ಉತ್ತಮವಾದ ಟ್ಯಾಕಲ್, ಉತ್ತಮವಾದ ಟ್ಯಾಕಲ್, ಉತ್ತಮವಾದ ಟ್ಯಾಕಲ್ ಯಂಗ್ ಬುಲ್ಸ್ ಕಡೆಯವರಿಂದ. ರೈಡರ್ ಔಟ್, ಒಂದು ಅಂಕ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ.
Captain, last 6 minutes.
6-11, 6-11. ಉತ್ತಮವಾದ ರೈಡ್ ಕ್ಯಾಚ್ ಮಾಡಿದ್ರು ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ. ಉತ್ತಮವಾದ ರೈಡ್, ಉತ್ತಮವಾದ ರೈಡ್, ಔಟ್. ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಔಟ್. ಯಂಗ್ ಬುಲ್ಸ್ ಅವ್ರಿಗೆ ಅಂಕಣ ತಿರುಗಿದೆ ಇವಾಗ. ಪಾಯಿಂಟ್ಸ್ ಯಂಗ್ ಬುಲ್ಸ್ ಅತ್ಯುತ್ತಮವಾಗಿ ಮಾಡ್ತಾ ಆಟ ಆಡ್ತಾ ಇದ್ದಾರೆ. ಯಂಗ್ ಬುಲ್ಸ್ ತಂಡದವರು ಅಂಕಣ ಗಳಿಸೋದ್ರಲ್ಲಿ ಅತ್ಯುತ್ತಮವಾಗಿ ಆಡ್ತಾ ಇದ್ದಾರೆ ಯಂಗ್ ಬುಲ್ಸ್ ಅವರು. ಕ್ಯಾಚ್ ಅಂಡ್ ರೈಡ್ ಅಲ್ಲಿ. ಜೆರ್ಸಿ ನಂಬರ್
ಬೋನಸ್ ಇಲ್ಲ, ಹಿಂದೆ ಇಡ್ರೋ.
ಉತ್ತಮವಾದ raid.
Both the captain, last 5 minutes.
ರೈಡರ್ ಸೇಫ್, ಒಂದು ಅಂಕ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ. ಕಡೆಯ ಪಂದ್ಯ, ಫೈನಲ್ ಪಂದ್ಯಾವಳಿ ರೋಚಕವಾಗಿದೆ, ಅತ್ಯುತ್ತಮವಾಗಿದೆ, ರೋಚಕ ಪಂದ್ಯ. ಅತ್ಯುತ್ತಮವಾದ ಕ್ಯಾಚ್ ನಮ್ಮ ಸಚಿನ್ ಅವರಿಂದ, ಅತ್ಯುತ್ತಮವಾದ ಕ್ಯಾಚ್. ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಅವರಿಗೆ ಅತ್ಯುತ್ತಮವಾದ ಕ್ಯಾಚ್. ಪಾಯಿಂಟ್ ಯಂಗ್ ಬುಲ್ಸ್. ಅತ್ಯುತ್ತಮವಾದ ಒಂದು ಪಾಯಿಂಟ್ ಅನ್ನು ಗಳಿಸ್ತಾ ಇದ್ದಾರೆ ಯಂಗ್ ಬುಲ್ಸ್ ಅವರು. ಅತ್ಯುತ್ತಮವಾದ ಪಾಯಿಂಟ್ ಯಂಗ್ ಬುಲ್ಸ್ ತಂಡ. ಅತ್ಯುತ್ತಮವಾದ ರೈಡ್, ಜೆರ್ಸಿ ನಂಬರ್ 11. Point Young Bulls, point Young Bulls. Point Young Bulls. ಅತ್ಯುತ್ತಮವಾಗಿ ಗಳಿಸ್ತಾ ಇದ್ದಾರೆ ಪಾಯಿಂಟ್ಸ್, ಅತ್ಯುತ್ತಮವಾಗಿ ಗಳಿಸ್ತಾ ಇದ್ದಾರೆ. ರೈಡರ್ 14 ಯಂಗ್ ಬುಲ್ಸ್ ಅವ್ರದ್ದು, 11 ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ. ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ 11, ಯಂಗ್ ಬುಲ್ಸ್ ಅವರು 14. ಉತ್ತಮ ಪ್ರದರ್ಶನ ನಮ್ ಸಚಿನ್ ಅವ್ರ ತಂಡ. ಉತ್ತಮವಾಗಿ ಆಡ್ತಿದ್ದಾರೆ ನಮ್ ಸಚಿನ್ ಅವ್ರ ತಂಡ. ಯಂಗ್ ಬುಲ್ಸ್ ವರ್ಸಸ್ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ. 11 ಪಾಯಿಂಟ್ಸ್ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ, 14 ಯಂಗ್ ಬುಲ್ಸ್ ತಂಡ. ಉತ್ತಮವಾದ timings.
Last 3 minutes.
Last 3 minutes. 14-11, 14-11, 14-11. ಎಲ್ಲರೂ ದಯವಿಟ್ಟು 14 each, 14 each. 14 each ತಾನೆ? ಅದೇ 14 ಈಚ್. ಉತ್ತಮವಾದ ಆಟ, ಉತ್ತಮವಾದ ಆಟ. ಪ್ರೇಕ್ಷಕರೆಲ್ಲರೂ ಪ್ರೋತ್ಸಾಹಿಸಬೇಕು, ಚಪ್ಪಾಳೆ ತಟ್ಟಬೇಕು ಎಲ್ಲರೂ. ಏ, ಚಪ್ಪಾಳೆ ತಟ್ಟಕ್ಕೆ ಜಮುನ. ಏ, ಚಪ್ಪಾಳೆ ತಟ್ಟಬೇಕು. ಮೇಲಿರೋರು, ಆ ಕಡೆ ಇರೋರೆಲ್ಲ ಚಪ್ಪಾಳೆ ತಟ್ಟಬೇಕು. 14. ಉತ್ತಮವಾದ ಆಟ.
Last 2 minutes.
Last 2 ನಿಮಿಷಗಳ ಕಾಲಾವಕಾಶ. ಯಂಗ್ ಬುಲ್ಸ್ ವರ್ಸಸ್ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ. 2 ಅಂಕ. 2 ನಿಮಿಷಗಳು ಮಾತ್ರ ಬಾಕಿ ಇದೆ. 2 ನಿಮಿಷಗಳು, ಕೇವಲ 2 ನಿಮಿಷಗಳು ಬಾಕಿ ಇದೆ.
ಯಂಗ್ ಬುಲ್ಸ್ ವರ್ಸಸ್ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ. ಅತ್ಯುತ್ತಮವಾದ ಆಟ. ಎರಡು ತಂಡದವರದು 14-14 ಆಗಿದೆ. ಅಂಕ ಯಾರು ಪಡೆದು ಜಯಶೀಲರ ಪತಾಕೆ ಕಡೆಗೆ ಮುನ್ನುಗ್ಗುತ್ತಾರೋ ಕಾತುರದಿಂದ ಕಾಯ್ತಾ ಇದ್ದಾರೆ ಪ್ರೇಕ್ಷಕರೆಲ್ಲರೂ. ಉತ್ತಮವಾದ ಆಟ, ಉತ್ತಮವಾದ ಆಟ. ಎರಡು ತಂಡದವರದು ಉತ್ತಮವಾದ ಪ್ರದರ್ಶನ ನಡೀತಾ ಇದೆ. ಎರಡು ತಂಡದವರದು ಉತ್ತಮವಾದ ಆಟ. ಯಂಗ್ ಬುಲ್ಸ್ ವರ್ಸಸ್ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ. ಬರಲ್ಲ ಬಿಡು, ಲಾಸ್ಟ್ ಯಾರು ಪಾಯಿಂಟ್ ಅಂತಾರೆ, ಆಮೇಲೆ ಹೇಳ್ತೀನಿ ಮಳೆ ಬರುತ್ತಾ ಇಲ್ಲ ಅಂತ. ಒಂದು ಅಂಕಗಳು ಯಾರಿಗೆ ಜಯಶೀಲ ಪತಾಕೆಗೆ ದಾರಿ ಮಾಡಿಕೊಡುತ್ತೆ ನೋಡುವ. ರೋಚಕ, ಕೇವಲ ಕೆಲವೇ ನಿಮಿಷಗಳು ಬಾಕಿ ಇದೆ. ಸೆಕೆಂಡ್.
Last
ಎಷ್ಟು ಸೆಕೆಂಡ್?
Last
last raid. ಎರಡು ಅಂಕಗಳು ಸಮವಾಗಿದೆ. ಲಾಸ್ಟ್ ರೈಡ್, ಒಂದೇ ಒಂದು ಅಂಕ. ಲಾಸ್ಟ್ ರೈಡ್ ಯಾರು ಪಡಿತಾರೆ, ಅವರೇ ವಿಜಯ ಪತಾಕೆ ಹಾರಿಸಲಿದ್ದಾರೆ. ಲಾಸ್ಟ್ ರೈಡ್ ವಿಜಯ ಪತಾಕೆಗೆ. ತಲೆ ಉಪಯೋಗಿಸ್ತಾ ಇದ್ದಾರೆ. ಅಂಕ ಸಮಗೊಳಿಸಿ ಎರಡು ತಂಡಗಳು.